ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸುದರ್ಶನಂ ಅಯ್ಯಂಗಾರ್ ಅವರ ಪತ್ನಿ ಗರ್ಭವತಿ ಆಗಿರ್ತಾಳೆ. ಒಂದು ದಿನ ಸುದರ್ಶನಂ ಅವರು ಬೆಳಗ್ಗೆ ಬೆಳಗ್ಗೆನೆ ಶಾಸ್ತ್ರಿಗಳ ಮನೆಗೆ ಬರ್ತಾರೆ. ಏನು ಅವಸರದ ಕೆಲಸ, ಇವನು ಯಾಕೆ ಬಂದಿದ್ದಾನೆ ಅಂತ ಅಂದ್ಕೊಳ್ತಾರೆ. ಆಗ ಸೌಭಾಗ್ಯಮ್ಮ ಹೇಳ್ತಾರೆ, ಇಲ್ಲಿ ಈ ಕಡೆ ಬನ್ನಿ ಅಂತ ಹೇಳಿದಾಗ ಶಾಸ್ತ್ರಿಗಳು ಪತ್ನಿ ಹತ್ರಕ್ಕೆ ಹೋಗಿ ನಿಂತ್ಕೊತಾರೆ. ಅಲಮೇಲುಗೆ ಎಂಟು ತಿಂಗಳು ತುಂಬಿದೆ, ಏಳನೇ ತಿಂಗಳಲ್ಲಿ ಚೊಚ್ಚಲು ಬಸರಿಗೆ ಲಕ್ಷಣವಾಗಿ ಹೂ ಮೂಡಿಸೋ ಶಾಸ್ತ್ರ ಮಾಡಬೇಕು ಅಂತ ವೈದೇಹಮ್ಮ ಹೇಳ್ತಾ ಇದ್ರು. ಆದರೆ ಏನೋ ಕಾರಣದಿಂದ ಆಗ ಅನುಕೂಲ ಆಗಲಿಲ್ವಂತೆ. ಈಗ ಎಂಟನೇ ತಿಂಗಳಿಗೆ ಬಿದ್ದಿದೆ, ಸೀಮಂತದ ಶಾಸ್ತ್ರವನ್ನಾದರೂ ಮಾಡಬೇಕು ಅಂತ ಅವ್ರಿಗೆ ಆಸೆ. ಹಿರಿಯರು ಯಾರು ಇಲ್ಲದೆ ಇರೋ ಅವ್ರ ಮನೆಯಲ್ಲಿ ನೀವೇ ಮುಂದಾಳಾಗಿ ನಿಂತ್ಕೊಂಡು ಈ ಶುಭ ಕಾರ್ಯವನ್ನು ನಡೆಸ್ಕೊಡ್ಬೇಕಂತೆ, ಅದಕ್ಕೋಸ್ಕರನೇ ಅವರಿಬ್ಬರು ಗಂಡ ಹೆಂಡತಿ ನಿಮ್ಮನ್ನು ಕೇಳಕ್ಕೆ ಬಂದಿದ್ದಾರೆ ಅಂತ ಹೇಳಿದಾಗ, ಅಯ್ಯೋ ಅದನ್ನು ಕೇಳಬೇಕಾ, ಅಗತ್ಯವಾಗಿ ಆಗಲಿ ಬಿಡು ಅಂತ ಸಭಾಪತಿಗಳು ಹೇಳ್ತಾರೆ. ನಾನು ಅದೇ ಮಾತೇ ಹೇಳಿದೆ ವೈದೇಹಮ್ಮಂಗೆ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಸರಿ, ಯಾವತ್ತು ಏರ್ಪಾಟು ಮಾಡಿದ್ದಾರೆ ಅಂತ ಇವ್ರು ಕೇಳಿದಾಗ, ಅವರಿನ್ನೂ ದಿನ ಗೊತ್ತು ಮಾಡಿಲ್ಲ, ನೀವೇ ಒಂದು ದಿನ ಒಳ್ಳೆ ದಿನ ನೋಡ್ಬಿಟ್ಟು ಹೇಳಿ ಅಂದಾಗ ಆಗಲಿ ಅಂತ ಹೇಳ್ಬಿಟ್ಟು ಸಭಾಪತಿಗಳು ಹೊರಗಡೆಗೆ ಬರ್ತಾರೆ. ಪಂಚಾಂಗವನ್ನು ನೋಡಿ ಒಂದು ಶುಭ ದಿನವನ್ನು ಹುಡುಕಿ ಆನಂತರ ಕೋಣೆಗೆ ಬಂದು ಕೂತ್ಕೊತಾರೆ. ಅಷ್ಟರಲ್ಲಿ ಸೌಭಾಗ್ಯಮ್ಮ ಉಪಹಾರದ ತಟ್ಟೆಗಳನ್ನು, ಕಾಫಿ ಬಟ್ಲೆಗಳನ್ನು ತಂದಿಟ್ಟು ಹೋಗ್ತಾರೆ. ಶಾಸ್ತ್ರಿಗಳು ದೋಸೆ ತಟ್ಟೆಗೆ ಕೈ ಹಾಕ್ಕೊಂತ, ಅಂತೂ ನಮಗೆಲ್ಲ ಊಟ ಹಾಕೋಕ್ಕೆ ದೊಡ್ಡ ಮನಸ್ಸು ಮಾಡಿಬಿಟ್ಟಿಯಪ್ಪ ನೀನು ಅಂತ ಹೇಳ್ತಾರೆ. ಸುದರ್ಶನಂ ದೋಸೆ ಚೂರನ್ನು ಬಾಯಿಗೆ ಹಾಕ್ಕೊಂತಾನೆ ಮೌನವಾಗಿ ನಗುತ್ತಾರೆ. ನಾಳೆ ದಿನ ಚೆನ್ನಾಗಿದೆ, ಅನುಕೂಲ ಆದರೆ ಏರ್ಪಾಟು ಮಾಡಿಬಿಡಿ ಅಂತ ಹೇಳಿದಾಗ ಆಗಲಿ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾರೆ. ವೈದೇಹಮ್ಮನ್ನು ಒಂದು ಮಾತು ಕೇಳಿ ನೋಡು ಅಂದಾಗ ಅವರು ಒಪ್ಕೊಂಡಿದ್ದಾರೆ ಅಂತ ಬಾಗಿಲ ಹತ್ರ ಇದ್ದ ಸೌಭಾಗ್ಯಮ್ಮ ಹೇಳ್ತಾರೆ. ಸರಿ, ಹಾಗಾದರೆ ಈಗ ನನ್ನ ಕೆಲಸ ಏನಿದೆ ಅಂತ ಸಭಾಪತಿಗಳು ಕೇಳಿದಾಗ, ಮುಂದಾಳುಗಳಿಗೆ ಇನ್ನೇನು ಕೆಲಸ ಇರುತ್ತಪ್ಪ, ಅವರು ಸುಮ್ಮನೆ ಉಸ್ತುವಾರಿ ನೋಡಿಕೊಂಡ್ರೆ ಆಯಿತು ಅಂತ ಸುದರ್ಶನಂ ಹೇಳ್ತಾರೆ. ಸ್ವಲ್ಪ ಹೊತ್ತು ಹಾಗೆ ಮಾತು ಸಾಗುತ್ತೆ. ಉಪಹಾರ ಮುಗಿಸಿದ್ಮೇಲೆ ಸುದರ್ಶನಂ ತಮ್ಮ ಕೈಗಾಡಿಯರವನ್ನು ನೋಡಿಕೊಂಡು, ಇನ್ನು ನಾನು ಹೊರಡ್ತೀನಪ್ಪ, ಆಫೀಸ್ಗೆ ಹೊತ್ತಾಗುತ್ತೆ ಅಂತ ಹೇಳ್ತಾರೆ. ಒಳಗಡೆ ಇದ್ದ ವೈದೇಹಮ್ಮ ಕುಂಕುಮವನ್ನು ತಗೊಂಡು, ನೀವು ನಾಳೆ ಬೆಳಗ್ಗೆ ಬೇಗ ಹೊರಟು ಬರಬೇಕು ತಾಯಿ ಅಂತ ಕಮಲಮ್ಮ ಮತ್ತು ಸೌಭಾಗ್ಯಮ್ಮಂಗೆ ಹೇಳಿ ಅಂಗಳಕ್ಕೆ ಹೊರಡ್ತಾರೆ. ಕೋಣೆಯಿಂದ ಹೊರಗಡೆ ಬಂದ ಸುದರ್ಶನಂ ಪತ್ನಿ ಜೊತೆ ಹೊರಗಡೆ ಹೊರಡ್ತಾರೆ. ಅಹೋಬಲರಾಯರಿಗೂ ಸಮಾಚಾರ ತಿಳಿಸ್ಬಿಡಪ್ಪ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಮಿತ್ರನನ್ನು ಬೀಳ್ಕೊಡ್ತಾರೆ. ಮಧ್ಯಾಹ್ನದ ಊಟನೂ ಮುಗಿಯುತ್ತೆ. ಸ್ವಲ್ಪ ಹೊತ್ತು ಮಲ್ಗೋಕೆ ಅಂತ ಶಾಸ್ತ್ರಿಗಳು ಕೋಣೆಗೆ ಬಂದಾಗ ಸೌಭಾಗ್ಯಮ್ಮ ವೈದೇಹಮ್ಮನವರ ಕನಸು, ಅವ್ರು ಕೈಕೊಂಡಿರೋ ಪೂಜೆ, ಅಲಮೇಲುವಿನ ಬಸರಿನ ರಹಸ್ಯ ಮೊದಲಾದ ಸಂಗತಿಗಳನ್ನು ಹೇಳಿ ಅವರನ್ನು ವಿಸ್ಮಯಗೊಳಿಸ್ತಾರೆ. ಹತ್ತು ಮನೆಯ ದೀಪ ಹಚ್ಚಿ ಬೆಳಗಿಸೋಷ್ಟು ಶಕ್ತಿ ನಿನ್ನಲ್ಲಿದೆ ಸೌಭಾಗ್ಯ ಅಂತ ಹೇಳ್ಬಿಟ್ಟು ಸಭಾಪತಿಗಳು ಹೇಳ್ತಾರೆ. ನನ್ನನ್ನು ಯಾಕೆ ಹೊಗಳ್ತಾ ಇದ್ದೀರಾ? ಮುಖ್ಯ ವೈದೇಹಮ್ಮನವರ ಅಪಾರ ಪ್ರೇಮ ಮತ್ತು ದೃಢಭಕ್ತಿಗಳು ಅವ್ರ ಮನೆಯ ಶ್ರೇಯಾಭಿವೃದ್ಧಿಗೆ ಕಾರಣ ಆಗಿದೆ. ನಾನು ಮೊದಲಿಂದ ಹೇಳ್ತಾ ಇರೋ ಹಾಗೇನೆ ಅವರು ದೈವಾಂಶ ಸಂಭೂತರೇ ಹೊರತು ನಮ್ಮ ನಿಮ್ಮ ಹಾಗೆ ಸಾಮಾನ್ಯ ಮನುಷ್ಯರಲ್ಲ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಹೇಳ್ತಾರೆ. ನೀನೇನು ಕಡಿಮೆ, ಅವ್ರ ಹಾಗೆ ನೀನು ಕೂಡ ಒಬ್ಬ ದೇವತೆನೇ ಅಂತ ಹೇಳ್ಬಿಟ್ಟು ಸಭಾಪತಿಗಳು ಹೆಂಡತಿಯನ್ನ ಅಭಿಮಾನದಿಂದ ನೋಡ್ತಾರೆ. ಹ್ಞೂ, ಮನುಷ್ಯರೆಲ್ಲರೂ ದೇವತೆಗಳೇ ಆದರೆ ಪಾಪ ನಿಜವಾದ ದೇವತೆಗಳ ಗತಿ ಏನಾಗಬೇಕು ಅಂತ ಸೌಭಾಗ್ಯಮ್ಮ ನಗ್ತಾರೆ. ಅವ್ರ ಜೊತೆಗೆ ಶಾಸ್ತ್ರಿಗಳು ನಗ್ತಾರೆ. ಹಾಗೆ ಮಂಚದ ಮೇಲೆ ಹೊರಕೊಳ್ತಾರೆ. ಬಿಸಿಲಿನ ಜಳಕ್ಕೆ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚುತ್ತಾರೆ. ಚೆನ್ನಾಗಿ ನಿದ್ದೆ ಬಂದಿರುತ್ತೆ. ಹತ್ತು ನಿಮಿಷದಲ್ಲಿ ಎಚ್ಚರಿಕೆ ಆಗತ್ತೆ. ದಿಗ್ಗಂತ ಎದ್ದು ಕೂತ್ಕೊಂತಾರೆ. ಬೆಚ್ಚಿದವರ ಹಾಗೆ ಸುತ್ತ ನೋಡ್ತಾರೆ. ಅವರ ಪಕ್ಕದಲ್ಲಿ ಮಹಾಭಾರತದಲ್ಲಿನ ಅರಗಿನ ಮರಿಯ ಮನೆಯ ಪ್ರಕರಣವನ್ನು ಓದ್ಕೊಂತ ಪಾಂಡವರಿಗೆ ಒದಗಲಿರುವ ವಿಪತ್ತಿಗೋಸ್ಕರ ಮರುಕ ಪಟ್ಕೊಂಡು ಕಣ್ ತೇವ ಮಾಡ್ಕೊಳ್ತಾ ಇದ್ದ ಸೌಭಾಗ್ಯಮ್ಮನಿಗೆ ಗಂಡನ ನಡವಳಿಕೆ ನೋಡಿ ಗಾಬರಿ ಆಗತ್ತೆ. ಯಾಕೆ ಅಂದರೆ ಈಗ ಇದ್ದಕ್ಕಿದ್ದಾಗೆ ಸರ್ರಂತ ಎದ್ಬಿಟ್ರಿ ಅಂತ ಕೇಳ್ತಾರೆ. ಏನೂ ಇಲ್ಲ ಸೌಭಾಗ್ಯ, ಸುಮ್ಮನೆ ಅಂತ ಹೇಳಿಬಿಟ್ಟು ಸಭಾಪತಿ ಹೇಳ್ತಾರೆ. ಸೌಭಾಗ್ಯಮ್ಮ ಆ ಮಾತನ್ನು ನಂಬಲ್ಲ. ಏನಾದರೂ ಕೆಟ್ಟ ಕನಸು ಬಿತ್ತಾ ಅಂದಾಗ, ಹೌದು ಏನೋ ಕೆಟ್ಟ ಕನಸು, ಹಾಳಾದ್ದು ಅಂತ ಹೇಳಿಬಿಟ್ಟು ಶಾಸ್ತ್ರಿಗಳು ಹೇಳ್ತಾರೆ. ಯಾರು ಬಂದರು ಕನಸಲ್ಲಿ ಅಂತ ಕೇಳಿದಾಗ ಭದ್ರಯ್ಯ ಅಂತ ಸಭಾಪತಿಗಳು ಹೇಳ್ತಾರೆ. ಆ ಭದ್ರಯ್ಯನ ಅಂದಾಗ, ಹೌದು ಸೌಭಾಗ್ಯ, ನಮ್ಮನೆ ಕಾಂಪೌಂಡ್ ಬಾಗಿಲ ಹತ್ರ ನಿಂತ್ಕೊಂಡು ಅಟ್ಟಹಾಸದಿಂದ ನಗ್ತಾ ಇದ್ದ ಅವನು ಅಂತ ಹೇಳಿದಾಗ, ಇನ್ನೆಲ್ಲಿ ನಗ್ತಾನ ಅವನು, ಅವನು ಬಲಭಂಗ ಮಾಡಿ ಭೂಮಿಗೆ ತುಳಿದಿದ್ದೀರಲ್ಲ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಆದರೂ ಕೂಡ ಅವನು ಬೇರೆ ಯಾವುದಾದ್ರೂ ಹೊಸ ವಿದ್ಯೆಯನ್ನು ಕಲಿತಾ ಇದ್ದಾನ ಅಂತ ನಂಗೆ ಸಂಶಯ ಕಣೆ ಅಂತ ಹೇಳ್ಬಿಟ್ಟು ಸಭಾಪತಿಗಳು ಹೇಳ್ತಾರೆ. ಸಂಶಯ ಯಾಕೆ ಪಡ್ತಾ ಇದ್ದೀರಾ? ಬೇರೆ ವಿದ್ಯೆ ಕಲಿಸಿಕೊಡುವಂತಹ ಗುರುಗಳು ಅವನಿಗೆ ಅಷ್ಟು ಸುಲಭವಾಗಿ ಸಿಕ್ಕಿಬಿಡ್ತಾರಾ ಅಂತ ಸೌಭಾಗ್ಯಮ್ಮ ಕೇಳ್ತಾರೆ. ಸಿಕ್ಕಿದ್ರೂ ಸಿಕ್ಬೋದು, ಹೇಗೆ ಹೇಳೋಕ್ಕಾಗತ್ತೆ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ನಿದ್ದೆಗಣ್ಣನ ಉಜ್ಕೊಳ್ತಾರೆ, ಮುಖ ತೊಳೆಯೋಕ್ಕೆ ಅಂತ ಹೋಗ್ತಾರೆ. ಆದರೆ ಅವ್ರ ಮನಸ್ಸು ಭದ್ರಯ್ಯನ ವಿಷಯವನ್ನೇ ತೀವ್ರವಾಗಿ ಯೋಚನೆ ಮಾಡ್ತಾ ಇರುತ್ತೆ. ಕಳೆದ ಎರಡೂವರೆ ವರ್ಷದಿಂದ ಅವನ ಚಲನವಲನಗಳನ್ನು ಗಮನಿಸದೆ ಸುಮ್ಮನೆ ಇದ್ದು ತಪ್ಪು ಮಾಡದ್ನ ಅಂತ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ. ಮುಖ ತೊಳ್ಕೊಂಡು ಕೋಣೆಗೆ ಹಿಂತಿರುಗಿದ ಮೇಲೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂತಾರೆ. ಅದನ್ನು ಸೌಭಾಗ್ಯಮ್ಮ ನೋಡ್ತಾರೆ. ಅಲ್ಲ, ಸುಮ್ಮನೆ ಯೋಚನೆ ಮಾಡಿದ್ರೆ ಏನಾದ ಹಾಗಾಗುತ್ತೆ ಅಂತ ಹೇಳ್ಬಿಟ್ಟು ಆಕೆ ಹೇಳ್ತಾಳೆ. ಇನ್ನೇನು ಮಾಡಲಿ ಸೌಭಾಗ್ಯ ಅಂದಾಗ, ಮುಂದೆ ಮಾಡಬೇಕಾದ ಕೆಲಸದ ಕಡೆ ಗಮನ ಕೊಡೋದು ಒಳ್ಳೇದಲ್ವಾ ಅಂತ ಹೇಳಿದಾಗ, ಏನು ಮಾಡೋಕ್ಕೂ ನಂಗೆ ತೋಚ್ತಾ ಇಲ್ಲ ಅಂತ ಆತ ಹೇಳ್ತಾರೆ. ನಿಮ್ಮ ರಮಲಶಾಸ್ತ್ರ ಪ್ರಯೋಜನಕ್ಕೆ ಬರೋಲ್ವೇ ಅಂತ ಆಕೆ ಕೇಳಿದಾಗ, ಪತ್ನಿಯ ಪ್ರಶ್ನೆ ಶಾಸ್ತ್ರಿಗಳನ್ನು ಸ್ವಲ್ಪ ಹೊತ್ತು ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಆ ಯೋಚನೆಯಿಂದ ಹೊಸ ವಿಚಾರನೂ ಹೊಳೆಯುತ್ತೆ. ಅವರ ಕಣ್ಣು ಮಿಂಚಿ ಮತ್ತೆ ಮುಖ ಅರಳುತ್ತೆ. ನಿಜ ಸೌಭಾಗ್ಯ, ರಮಲಶಾಸ್ತ್ರದಿಂದ ವೈರಿಯ ವಿಷಯವನ್ನು ಸ್ವಲ್ಪ ಮಟ್ಟಿಗೆ ತಿಳ್ಕೋಬಹುದು ಅಂತ ಹೇಳ್ಬಿಟ್ಟು ತಕ್ಷಣ ಎದ್ದು ಪಾಶಕಗಳನ್ನು ಕೋಷ್ಟಕಗಳನ್ನು ಮುಂದೆ ಹರಡ್ಕೊತಾರೆ. ಇಷ್ಟ ದೇವತಾ ಪ್ರಾರ್ಥನೆ ಮಾಡ್ತಾರೆ. ಶತ್ರು ನನ್ನನ್ನು ಕಾಡಿಸ್ತಾನ ಅಂತ ಒಂದು ಪ್ರಶ್ನೆಯನ್ನು ಮನಸ್ಸಲ್ಲಿ ಕೇಳ್ಕೊತಾರೆ. ಪಾಶಕಗಳನ್ನು ಒಗಿತಾರೆ. ಕುತೂಹಲದಿಂದ ಕಣ್ಣರಳಿಸಿ ನೋಡಿದಾಗ ಅಷ್ಟಮ ಸ್ಥಾನದಲ್ಲಿ ಅಶುಭ ಶಕಲ ಇರುತ್ತೆ. ತಕ್ಷಣ ಅವರ ಮುಖ ಕಳೆಗುಂದುತ್ತೆ, ಅವರು ಸ್ವಲ್ಪ ಅಧೀರರಾಗ್ತಾರೆ. ಶತ್ರುವಿನಿಂದ ನನಗೆ ತೊಂದರೆ ಇದೆ ಅಂತ ಖಚಿತವಾಗಿ ಹೋಯಿತು ಸೌಭಾಗ್ಯ ಅಂತ ಹೇಳ್ಬಿಟ್ಟು ಬೇಸತ್ತ ಧ್ವನಿಯಲ್ಲಿ ಶಾಸ್ತ್ರಿಗಳು ಹೇಳ್ತಾರೆ. ಒಂದೆರಡು ಕ್ಷಣದ ನಂತರ ಅವ್ರ ಮನಸ್ಸಲ್ಲಿ ಇನ್ನೊಂದು ಪ್ರಶ್ನೆ ಮೂಡುತ್ತೆ, ಶತ್ರುವಿನಿಂದ ಮುಕ್ತಿ ಇದೆಯಾ ಇಲ್ವಾ ಅಂತ ಕೇಳಿಕೊಂಡು ಪಾಶಕಗಳನ್ನು ಕುಲುಕಿಸಿ ಕೆಳಗೆ ಬಿಸಾಕ್ತಾರೆ. ದ್ವಾದಶ ಸ್ಥಾನದಲ್ಲಿ ಅತ್ಯಂತ ಶುಭ ಶಕಲಗಳಾದ ವಾಗ್ಮಿ ಮತ್ತು ಉಷ್ಣಗುಹು ಚಿಹ್ನೆಗಳಿರುತ್ತೆ. ಇದನ್ನು ನೋಡಿ ಶಾಸ್ತ್ರಿಗಳ ಮುಖ ಸೂರ್ಯನನ್ನು ಕಂಡ ತಾವರೆ ಥರ ಬೆಳಗುತ್ತೆ. ಏನು ಹೆದರ್ಬೇಕಾಗಿಲ್ಲ ಸೌಭಾಗ್ಯ, ಶತ್ರುವಿನಿಂದ ಎಷ್ಟೇ ತೊಂದರೆ ಬಂದರೂ ಕೂಡ ಅವುಗಳಿಂದ ನಾನು ಬಹಳ ಬೇಗ ಪಾರಾಗಿ ಬಿಡ್ತೀನಿ. ಯಾವನೋ ಒಬ್ಬ ದೇವತಾ ಮನುಷ್ಯನ ಸಾತ್ವಿಕ ಶಕ್ತಿ ನನ್ನನ್ನು ರಕ್ಷಿಸುತ್ತೆ ಅಂತ ಸಭಾಪತಿ ಹೆಂಡತಿಗೆ ಹೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ದೇವರು ಯಾವತ್ತೂ ನಮ್ಮ ಕೈ ಬಿಡೋದಿಲ್ಲ, ಆದರೂ ಕೂಡ ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋದು ಒಳ್ಳೆಯದು. ನೀವು ಮಾತ್ರ ಹೊರಗಡೆ ಹೋದಾಗ ಸ್ವಲ್ಪ ಹುಷಾರಾಗಿರಿ ಅಂತ ಗಂಡನನ್ನು ಎಚ್ಚರಿಸ್ತಾಳೆ. ಯಾವುದೇ ಒಂದು ಕಾಲದಲ್ಲೂ ನಾನು ಎಚ್ಚರ ತಪ್ಪೋದಿಲ್ಲ ಸೌಭಾಗ್ಯ. ಹೊರಗಡೆ ಹೋಗ್ಬೇಕಾದಾಗ ನನ್ನ ಗಣಪತಿ ದೇವನ ಅಪ್ಪಣೆ ಪಡ್ಕೊಂಡು ಹೋಗ್ತೀನಿ. ಇತರರ ಜೊತೆ ಮಾತಾಡ್ಬೇಕಾದ್ರೂ ಕೂಡ ಗಣಪತಿಯನ್ನು ಸ್ಮರಿಸ್ಕೊಂಡೆ ಜಾಗರೂಕತೆಯಿಂದ ಮಾತಾಡ್ತಿರ್ತೀನಿ. ಯಾವ ಕೆಲಸವನ್ನು ಮಾಡೋಕ್ಕೆ ತೊಡಗಿದ್ರೂ ಕೂಡ ಆ ಕೆಲಸ ಮಾಡ್ತಾ ಇರೋನು ಸಾಕ್ಷಾತ್ ಗಣಪತಿನೇ ಹೊರತು ನಾನು ಅಲ್ಲ ಅನ್ನೋ ಭಾವನೆಯಿಂದಲೇ ನಾನು ಅದನ್ನು ಮಾಡ್ತಾ ಇರ್ತೀನಿ ಅಂತ ಹೇಳ್ತಾರೆ. ಆಗ ಸೌಭಾಗ್ಯಮ್ಮ ಹೇಳ್ತಾರೆ, ಇದುವರೆಗೂ ಹಾಗೇನೆ ಇನ್ನು ಮುಂದೆ ನಡ್ಕೊಳ್ಳೋದು ಕೂಡ ಒಳ್ಳೆಯದು. ನಿಮ್ಮ ದೃಢಚಿತ್ತನೇ ನಿಮ್ಮ ಸರ್ವಶಕ್ತಿ, ನಿಮ್ಮ ನಿಷ್ಕಾಮ ಕರ್ಮವೇ ನಿಮ್ಮ ರಕ್ಷಾ ಕವಚ ಅಂತೇಳಿ ಹೇಳ್ತಾಳೆ. ಹೌದು, ನನ್ನ ವ್ಯಕ್ತಿತ್ವ ನನಗಿಂತ ನಿಮ್ಗೆ ಚೆನ್ನಾಗಿ ಗೊತ್ತಲ್ಲ ಅಂತ ಶಾಸ್ತ್ರಿಗಳು ನಗ್ತಾ ಹೇಳ್ತಾರೆ. ಮಾತಲ್ಲಿ ಮೈಮರೆತು ಕೂತಿದ್ದ ಇಬ್ಬರಿಗೂ ಸಮಯ ಕಳೆದಿದ್ದೆ ಗೊತ್ತಾಗೋದಿಲ್ಲ. ಗೂಡಿನಲ್ಲಿದ್ದ ಗಡಿಯಾರ ತನ್ನ ಕೆಲಸ ತಾನು ಮಾಡ್ತಾ ಇರುತ್ತೆ, ನಾಲ್ಕು ಗಂಟೆಯನ್ನು ತೋರಿಸುತ್ತೆ. ತಕ್ಷಣ ಸೌಭಾಗ್ಯಮ್ಮನವರು ಕಾಫಿ ತಯಾರ್ಸಕ್ಕೆ ಅಂತ ಅಡುಗೆ ಮನೆ ಕಡೆಗೆ ಹೊರಡ್ತಾರೆ. ಮಹಾಭಾರತದ ಪುಟಗಳನ್ನು ತಿರುಗುತ್ತಾ ಕೂತಿದ್ದ ಶಾಸ್ತ್ರಿಗಳು ಸ್ವಲ್ಪ ಹೊತ್ತಿನ ನಂತರ ಕಾಫಿ ಕುಡಿದು ಹೊರಗಡೆ ಹೊರಡ್ತಾರೆ. ಮನೆಯ ಆವರಣವನ್ನು ದಾಟಿದಾಗ ಎಲ್ಲಿಗೆ ಹೋಗೋದು ಅನ್ನೋ ಪ್ರಶ್ನೆ ಅವ್ರಿಗೆ ಸುಳಿಯುತ್ತೆ. ಅವ್ರಿಗೆ ಗೊತ್ತಿಲ್ಲದೆ ಅವ್ರ ಕಾಲುಗಳು ಹಲಸೂರು ಪೇಟೆ ಕಡೆ ಹೊರಡುತ್ತವೆ. ಭದ್ರಯ್ಯನ ಮನೆ ಹತ್ತಿರಕ್ಕೆ ಬರ್ತಾರೆ. ಶಾಸ್ತ್ರಿಗಳು ಸ್ವಲ್ಪ ಮರೆಯಲ್ಲಿ ನಿಂತು ಬಾಗ್ಲಿನ ಕಡೆ ಸೂಕ್ಷ್ಮವಾಗಿ ನೋಡ್ತಾರೆ. ಬೀಗ ಹಾಕಿರೋದನ್ನು ಕಂಡು ಅವ್ರಿಗೆ ಸ್ವಲ್ಪ ಸಮಾಧಾನನೂ ಆಗತ್ತೆ. ಅಲ್ಲಿಂದ ಮುಂದೆ ನಡೆದು ಅವನ ಮನೆ ಪಕ್ಕದಲ್ಲಿದ್ದ ಒಂದು ಚಿಕ್ಕ ಅಂಗಡಿ ಹತ್ತಿರಕ್ಕೆ ಬಂದು ನಿಂತ್ಕೊಂತಾರೆ. ಇನ್ನೊಮ್ಮೆ ಸುತ್ತ ದೃಷ್ಟಿ ಹರಿಸ್ತಾರೆ, ಎಲ್ಲೂ ಭದ್ರಯ್ಯನ ಸುಳಿವು ಕಾಣೋದಿಲ್ಲ. ಇಲ್ಲಿ ಭದ್ರಯ್ಯ ಅಂತ ಈ ಅಂಗಡಿ ಪಕ್ಕದ ಮನೇಲಿ ಇದ್ರಲ್ಲ, ಈಗಿಲ್ವಾ ಅಂತ ಶಾಸ್ತ್ರಿಗಳು ಅಂಗಡಿಯವ್ರನ್ನ ಕೇಳಿದಾಗ, ಇದ್ದಾನೆ ಸ್ವಾಮಿ ಅಂತ ಅವ್ರು ಹೇಳ್ತಾರೆ. ಬಾಗಿಲು ಬೀಗ ಹಾಕಿದೆಯಲ್ಲ ಅಂತ ಇವ್ರು ಕೇಳಿದಾಗ, ಹೌದು ಸ್ವಾಮಿ, ಅವನು ಯಾವಾಗಲೂ ಮನೇಲಿ ಇರೋದಿಲ್ಲ, ಬೆಳಗ್ಗೆ ಹೊತ್ತು ಹುಟ್ಟಕ್ಕೆ ಮುಂಚೆನೆ ಹೊರಟೋಗ್ತಾನೆ, ಬರೋದು ರಾತ್ರಿ ಹನ್ನೊಂದು ಗಂಟೆಗೋ ಹನ್ನೆರಡು ಗಂಟೆಗೋ, ಅದು ಬಂದರೆ ಬಂದ, ಇಲ್ದಿದ್ರೆ ಇಲ್ಲ, ಅಂತೂ ಅವನ ವಾಸ ಮಾತ್ರ ಇಲ್ಲೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎಲ್ಲಿಗೆ ಹೋಗ್ತಾನೆ, ಎಲ್ಲಾದರೂ ಕೆಲಸ ಮಾಡ್ತಾನ ಅಂತ ಹೇಳ್ಬಿಟ್ಟು ಇವ್ರು ಕೇಳಿದಾಗ, ಏನೋ ಸ್ವಾಮಿ ಆ ವಿಷಯ ನನಗೆ ಗೊತ್ತಿಲ್ಲ ಅಂತ ಅಂಗಡಿಯವನು ಹೇಳ್ತಾನೆ. ಅವನ ತಾಯಿ ಇದ್ಲಲ್ಲ, ಆಕೆ ಎಲ್ಲಿ ಅಂತ ಶಾಸ್ತ್ರಿಗಳು ಕೇಳಿದಾಗ, ಅವಳು ಸತ್ತು ವರ್ಷದ ಮೇಲಾಯಿತು ಅಂತ ಹೇಳ್ಬಿಟ್ಟು ಅಂಗಡಿಯವರು ಹೇಳ್ತಾರೆ. ಹಿಂದೆ ಅವನು ಮಂತ್ರತಂತ್ರ ಮಾಡ್ತಾ ಇದ್ನಲ್ಲ, ಈಗಲೂ ಮಾಡ್ತಾನೇನಪ್ಪ ಅಂತ ಅವನು ಕೇಳಿದಾಗ, ಇಲ್ಲ ಸ್ವಾಮಿ, ಈಗ ಅಂಥದ್ದೇನೋ ಕಾಣೆ, ಮನೆ ಮುಂದೆ ಹಾಕ್ಕೊಂಡಿದ್ದ ಬೋರ್ಡು ತೆಗೆದುಬಿಟ್ಟಿದ್ದಾನೆ ಅಂತ ಅಂಗಡಿಯವನು ಹೇಳ್ತಾನೆ. ಓ ಹಾಗಾ ಅಂತ ಹೇಳ್ಬಿಟ್ಟು ಇವ್ರು ಕೇಳ್ತಾರೆ. ಹೌದು ಸ್ವಾಮಿ, ಸಸೆ ಮಿರನ ಹಾಗೆ ಮೆರೀತಿದ್ನಲ್ಲ ಈ ಭದ್ರಯ್ಯ, ಈಗ ಹೆಂಗಾಗಿದ್ದಾನೆ ಗೊತ್ತಾ? ಹೊತ್ತು ಹೊತ್ತಿಗೆ ಅನ್ನ ನೀರು ಕೂಡ ಇಲ್ಲ, ಏನೂ ಇಲ್ಲದೆ ಕಡ್ಡಿ ಆಗ್ಬಿಟ್ಟಿದ್ದಾನೆ. ಗಡ್ಡ ಮೀಸೆ ಬೆಳೆಸ್ಕೊಂಡು ಹರಕ್ ಬಟ್ಟೆ ಉಟ್ಕೊಂಡು ಹುಚ್ಚನ ಹಂಗೆ ಕಾಣಿಸ್ತಾನೆ ಅಂತ ಅಂಗಡಿಯವ್ರು ಹೇಳ್ತಾರೆ. ಅಯ್ಯೋ ಪಾಪ ಅಂತ ಶಾಸ್ತ್ರಿಗಳು ಮರುಕವನ್ನು ಸೂಚಿಸ್ತಾರೆ. ನೀವು ಯಾರು ಸ್ವಾಮಿ ಅಂತ ಕೇಳಿದಾಗ, ನಾನು ಇದೇ ಊರಿನವನಪ್ಪ, ಭದ್ರಯ್ಯನ ನೋಡೋಣ ಅಂತ ಬಂದೆ, ಅವನೇ ಇಲ್ವಲ್ಲ, ನಾನು ಹೋಗ್ತೀನಪ್ಪ, ಇನ್ಯಾವತ್ತಾದರೂ ಬಂದು ಅವನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ತಮ್ಮ ಮನೆ ಕಡೆ ನಡೀತಾರೆ. ಭದ್ರಯ್ಯನ ಬಗ್ಗೆ ತಿಳಿದು ಬಂದ ಸಂಗತಿಗಳನ್ನು ತರ್ಕಬದ್ಧವಾಗಿ ಯೋಚನೆ ಮಾಡ್ತಾ ಮಾಡ್ತಾ ಅವ್ರ ದಾರಿ ಸಾಗತ್ತೆ. ಭದ್ರಯ್ಯನ ಬಲಭಂಗ ಮಾಡಿದ್ಮೇಲೆ ಅವನು ಬಹಳ ಬದಲಾಯಿಸಿದ್ದಾನೆ. ಸಸೆ ಮಿರಣ ಅಂತ ಮೆರೀತಿದ್ದವನು ಕಸ ಹೊರೋನಂತನಾಗಿದ್ದಾನೆ. ಜೊತೆಗೆ ಅವನವರು ಅಂತ ಇದ್ದಿದ್ದ ಅವನ ವೃದ್ಧ ತಾಯಿನೂ ತೀರ್ಕೊಂಡಿದ್ದಾಳೆ. ಬೆಳೆದ ಗಡ್ಡ ಮೀಸೆ, ಬೂಜುಗಟ್ಟಿದ ತಲೆ, ಹುಟ್ಟಿರೋ ಹರಕು ಬಟ್ಟೆ, ಹೊತ್ತು ಹೊತ್ತಿಗೆ ಅನ್ನ ಇಲ್ಲ ನೀರಿಲ್ಲ, ಹುಚ್ಚ ಹುಚ್ಚನಾಗಿರಬಹುದು ಅಂತ ಭದ್ರಯ್ಯನ ಸ್ಥಿತಿಯನ್ನು ನೆನೀತಾರೆ ಶಾಸ್ತ್ರಿಗಳು. ಮರುಕ್ಷಣವೇ ಅವ್ರಿಗೆ ಅಯ್ಯೋ ಪಾಪ ಅನ್ಸತ್ತೆ. ಆದರೆ ಅವನು ಮನೇಲಿ ಇರೋದಿಲ್ಲ ಅನ್ನೋ ಸಂಗತಿ ನೆನಪಾದಾಗ ಎಲ್ಲಿಗೆ ಹೋಗ್ತಾನೆ ಅನ್ನೋ ಪ್ರಶ್ನೆ ಅವ್ರ ಮನಸ್ಸಲ್ಲಿ ಸುಳಿಯುತ್ತೆ. ಬಹುಶಃ ಯಾರಾದರೂ ಶಕ್ತಿವಂತನಾದ ಮಂತ್ರಗಾರನ ಮೊರೆ ಹೊಕ್ಕಿರಬಹುದಾ, ಮಂತ್ರವಿದ್ಯೆ ಕಲಿತಾ ಇರ್ಬೋದಾ, ಬೇರೆ ಯಾವುದಾದ್ರೂ ವಿಧದಿಂದ ನನ್ನ ಮೇಲೆ ಸೇಡು ತೀರಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇರಬಹುದಾ ಅಂತ ಹೇಳ್ಬಿಟ್ಟು ನಾನಾ ಯೋಚನೆಗಳು ಅವ್ರ ತಲೆಯಲ್ಲಿ ಬಂದು ಹೋಗುತ್ತವೆ. ಭದ್ರಯ್ಯ ಬಾಳಿನಲ್ಲಿ ಬೇಸತ್ತು ಬಿಕಾರಿಯಂತೆ ಬೀದಿ ಬೀದಿ ಅಲಿತಾ ಇರಬಹುದು ಅಂತ ಶಾಸ್ತ್ರಿಗಳ ಮನಸ್ಸು ಕೊನೆಗೊಮ್ಮೆ ಏನೋ ಒಂದು ಸಮಾಧಾನವನ್ನು ಹೇಳ್ಕೊಡುತ್ತೆ. ಮನೆ ಸೇರಿದ ಮೇಲೆ ಆ ಬಗ್ಗೆ ಹೆಚ್ಚು ಯೋಚನೆ ಮಾಡದೆ ಅವರು ಸುಮ್ಮನಾಗ್ತಾರೆ. ಮರುದಿನ ಬೆಳಗ್ಗೆ ಆಗತ್ತೆ. ಸುದರ್ಶನಮ್ಮ ಅವರ ಮನೆಯಲ್ಲಿ ಶಾಸ್ತ್ರಿಗಳದ್ದೇ ಓಡಾಟ ಆಗತ್ತೆ. ತಮಗೆ ತಿಳಿದ ಹಾಗೇನೆ ಸೌಭಾಗ್ಯಮ್ಮ ಯಜಮಾನಿಯ ಪಟ್ಟವನ್ನು ಕಟ್ಕೊಂಡಿರೋರ ಹಾಗೆ ಅಡುಗೆ ಮನೆಯಿಂದ ಅಂಗಳಕ್ಕೂ, ಅಂಗಳದಿಂದ ಕೋಣೆಗೂ ಜಿಂಕೆ ಥರ ಚಿಮ್ತಾ ತಮಗೆ ತೋಚಿದ ಕೆಲಸ ಮಾಡೋದ್ರಲ್ಲಿ ಮಗ್ನರಾಗಿರ್ತಾರೆ.
ಅಲಮೇಲುವನ್ನು ಮತ್ತು ಸುದರ್ಶನಮ್ಮ ಅವರನ್ನು ಹೋಮಾಗ್ನಿಯ ಮುಂದ್ಗಡೆ ಹಸೆ ಮೇಲೆ ಕೂಡಿಸಿ ಪುರೋಹಿತರು ಶುಭ ಕರ್ಮಗಳನ್ನು ಸಾಂಗವಾಗಿ ನೆರವೇರಿಸ್ತಾರೆ. ಅಹೋಬಲರಾಯರು ಬಂದವ್ರಿಗೆಲ್ಲರಿಗೂ ಗಂಧ ಅಕ್ಷತೆಗಳನ್ನಿಟ್ಟು ಪನ್ನೀರ್ ಚಿಮುಕಿಸ್ತಾರೆ. ಎಲ್ಲರ ಆಶೀರ್ವಾದದ ಬಳಿಕ ಕೆಲವು ಮಂದಿ ಮಿತ್ರರು ಬಂಧುಗಳು ಉಡುಗೊರೆಗಳನ್ನು ಕೊಡ್ತಾರೆ. ಹಾಗೆ ಸೌಭಾಗ್ಯಮ್ಮ ಕೂಡ ಬೆಳ್ಳಿಯ ಕೃಷ್ಣನ ವಿಗ್ರಹವನ್ನು ಅಲಮೇಲುಗೆ ಕೊಟ್ಟಾಗ ಶಾಸ್ತ್ರಿಗಳಿಗೆ ಆಶ್ಚರ್ಯ ಆಗತ್ತೆ. ಇದೇನು ಈಕೆ ಯಾವತ್ತು ತನ್ನ ಹತ್ರ ಆ ಬಗ್ಗೆ ಹೇಳೇ ಇಲ್ವಲ್ಲ ಅಂತ ಅಂದ್ಕೊಳ್ತಾರೆ. ನಂತರ ಊಟ, ತಾಂಬೂಲ ವಿನಿಯೋಗ ಎಲ್ಲ ಆಗೋಷ್ಟರಲ್ಲಿ ಹನ್ನೆರಡು ಗಂಟೆ ಹೊಡೆಯುತ್ತೆ. ಆ ನಂತರ ಎಲೆ ಸಾರಿ ತಾಂಬೂಲ ವಿನಿಯೋಗ ಆಗುತ್ತೆ. ಇನ್ನು ಎಲೆ ಹಾಕೋಣ್ವೆ ಅಂತ ಆಕೆ ಕೇಳಿದಾಗ ಉತ್ತರವಾಗಿ ಶಾಸ್ತ್ರಿಗಳು ಎಲೆಯ ಕಟ್ಟನ್ನು ತಂದು ಎಲ್ಲರಿಗೂ ಎಲೆ ಹಾಕ್ತಾರೆ. ವೈದೇಹಮ್ಮನವರು ಚಿರೋಟಿಯ ಔತಣವನ್ನು ಮಾಡಿಸಿರ್ತಾರೆ. ಎಲ್ಲರೂ ಆನಂದವಾಗಿ ಊಟ ಮಾಡ್ತಾರೆ. ಸುದರ್ಶನಮ್ಮ ಅವರಿಗೆ ಮುತ್ತಿನಂತಹ ಗಂಡು ಮಗು ಆಗಲಿ ಅಂತ ಹಾರೈಸಿ ಎಲ್ಲರೂ ಹಿಂತಿರುಗ್ತಾರೆ. ಸಂಜೆ ಅಲಮೇಲುಗೆ ಮತ್ತೊಮ್ಮೆ ಆರತಿ ಮಾಡಿ ರಾತ್ರಿ ಊಟ ಮುಗಿಸಿದ ನಂತರ ಸೌಭಾಗ್ಯಮ್ಮ ಹೊರಡಕ್ಕೆ ಸಿದ್ಧವಾಗ್ತಾರೆ. ಹೊರಡಕ್ಕೆ ಮುಂಚೆ ವೈದೇಹಮ್ಮನವರನ್ನ ಏಕಾಂತದಲ್ಲಿ ಕಾಣಬೇಕು ಅಂತ ಅವ್ರು ಆಸೆ ಪಡ್ತಾರೆ. ಗಂಡನ ಕೋಣೆಯಲ್ಲಿ ಹುಡುಕ್ ಏನೋ ಹುಡುಕಾಡ್ತಿದ್ದ ವೈದೇಹಮ್ಮ ಸ್ವಲ್ಪ ಹೊತ್ತಿನ ನಂತರ ಹೊರಗೆ ಬರ್ತಾರೆ. ವೈದೇಹಮ್ಮ, ಇವತ್ತು ನನ್ನ ಹತ್ರ ನೀವು ಮಾತೇ ಆಡಿಲ್ಲ ಅಂತ ಸೌಭಾಗ್ಯಮ್ಮ ಹೇಳಿದಾಗ, ಅಯ್ಯೋ ಮಾತಾಡದೆ ಉಂಟೆ ತಾಯಿ, ನೀವಂತೂ ಬೆಳಗಿಂದ ಒಂದಲ್ಲ ಒಂದು ಕೆಲಸ ಹಚ್ಕೊಂಡು ಮನೆಯವ್ರ ಹಾಗೆ ಬಿಡುವಿಲ್ಲದ ಮಾತಾಡ್ ಕೆಲಸ ಮಾಡ್ತಾ ಇದ್ದೀರಾ, ಅದಕ್ಕೆ ಹೆಚ್ಚು ಮಾತಿಗೆ ಅವಕಾಶ ಆಗಲಿಲ್ಲ ಅಂತ ವೈದೇಹಮ್ಮ ಹೇಳ್ತಾರೆ. ಸರಿ, ಈಗಾದರೂ ಮಾತಾಡಿ ಅಂತ ಹೇಳಿದಾಗ ಏನು ಮಾತಾಡ್ಲಮ್ಮ ಅಂದಾಗ ನಿಮ್ಮ ವಿಷಯ ಅಂತ ಹೇಳ್ಬಿಟ್ಟು ಈಕೆ ಹೇಳ್ತಾಳೆ. ನನ್ನ ವಿಷಯ ಏನಿದೆ ಸೌಭಾಗ್ಯಮ್ಮ ಅಂದಾಗ, ನಿಮ್ಮ ವಿಷಯ ಅಂದರೆ ನಿಮ್ಮ ಕನಸಿನ ವಿಷಯ, ನಿನ್ನೆ ರಾತ್ರಿ ಎಂಥ ಕನಸು ಬಿತ್ತು ಹೇಳಿ ಅಂದಾಗ, ನಿತ್ಯದ ಹಾಗೆ ನಿನ್ನೆನೂ ಕನಸು ಬಿತ್ತು ತಾಯಿ. ಬಾಲಕೃಷ್ಣ ನಿನ್ನೆ ರಾತ್ರಿ ತುಂಬ ಸುಂದರವಾಗಿ ಕಾಣಿಸ್ತಿದ್ದ. ಕೋಮಲವಾದ ಮೈಯಿ, ಬೆಳ್ಳಿಯ ಕಾಲಂದಿಗೆ, ಚಿನ್ನದ ಉಡುದಾರ, ವಜ್ರದ ಪದಕ ಇದ್ದ ಮುತ್ತಿನ ಸರ, ಗಲ್ಲದ ಮೇಲೆ ದೃಷ್ಟಿ ಚೊಕ್ಕೆ, ಹಣೆಯಲ್ಲಿ ಕಸ್ತೂರಿ ತಿಲಕ, ಹೆಣೆದು ಹೂ ಮೂಡಿಸಿದ ಮುಂದಲೆ, ಹಿಂದಕ್ಕೆ ಬಾಚಿದ್ದ ಸುಳಿಗುರುಳು, ಕೈಯಲ್ಲೊಂದು ಪುಟ್ಟ ಬಿದಿರಿನ ಕೊಳಲು. ಮರೆಯೋಕ್ಕೆ ಆಗಲ್ಲಮ್ಮ ಅವನ ಅಂದ ಚಂದ, ಅಲಂಕಾರ ಏನು, ವಯ್ಯಾರ ಏನು. ಇಷ್ಟಾದರೂ ಕೂಡ ಹತ್ತಿರಿಗೆ ಬರಲಲ್ಲ, ದೂರದಲ್ಲೇ ನಿಂತ್ಕೊಂಡು ಕಣ್ಣು ಮಿಟುಕಿಸಿ ಕೈ ಸನ್ನೆ ಮಾಡಿದ್ವಿ, ಬಾ ಬಾ ಅಂತ ಕರೀತಿದ್ದ. ಹತ್ರಕ್ಕೆ ಹೋದರೆ ಕೈಗೆ ಸಿಕ್ಕದೆ ತಪ್ಪಿಸ್ಕೊಂಡು ಓಡಾಡ್ತಿದ್ದ. ಮನೆಯನ್ನೆಲ್ಲ ಜೂಟಾಟ ಆಡಿಸಿ ಕೊನೆಗೆ ತಾನಾಗೆ ಓಡ್ ಬಂದು ಗಟ್ಟಿಯಾಗಿ ತಬ್ಕೊಂಡು ನನ್ನ ಕೆನ್ನೆಗೆ ಮುತ್ತು ಕೊಟ್ಟ ಅಂತ ಹೇಳ್ತಾಳಾಕೆ. ಯಾವ ಕೆನ್ನೆಗೆ ಅಂದಾಗ ಇಲ್ಲಿ ಬಲಗೆನ್ನೆಗೆ ಅಂತ ವೈದೇಹಮ್ಮ ತೋರಿಸ್ತಾರೆ. ಸೌಭಾಗ್ಯಮ್ಮ ಅವ್ರ ಹತ್ರಕ್ಕೆ ಬಂದು ಹಿಂದು ಮುಂದೆ ನೋಡಿದೆ, ಅವರು ತೋರಿಸಿದ ಕೆನ್ನೆಗೆ ಮುತ್ತಿಡ್ತಾರೆ. ವೈದೇಹಮ್ಮಂಗೆ ನಾಚಿಕೆ ಆಗತ್ತೆ. ಇದೇನು ಸೌಭಾಗ್ಯಮ್ಮ ಹಿಂಗೆ ಮಾಡಿದ್ರಿ ಅಂದಾಗ, ಚಿನ್ನಾರಿ ಕೃಷ್ಣ ಮುತ್ತು ಕೊಟ್ಟ ಜಾಗ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ನಗುತ್ತಾರೆ. ಅಷ್ಟೊತ್ತಿಗೆ ಶಾಸ್ತ್ರಿಗಳಲ್ಲಿಗೆ ಬರ್ತಾರೆ. ಗಂಟೆ ಹತ್ತಾಗ್ತಾ ಬಂತು, ಹೊರಡೋಣವಾ ಅಂತ ಕೇಳಿದಾಗ, ಸೌಭಾಗ್ಯಮ್ಮ ತಕ್ಷಣ ಎದ್ದು ನಿಂತ್ಕೊಂತಾರೆ. ವೈದೇಹಮ್ಮನವ್ರಿಗೂ ಅಲಮೇಲುಗೂ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಗಂಡನ ಜೊತೆಗೆ ಹೊರಡ್ತಾರೆ. ಹೊರಗಡೆ ಅಂಗಳದಲ್ಲಿ ಕಮಲಮ್ಮ ಗಣೇಶ ಅವರನ್ನ ಕಾಯ್ತಾ ಇರ್ತಾರೆ. ಆನಂತರ ಎಲ್ಲರೂ ಅಲ್ಲಿಂದ ಹೊರಡ್ತಾರೆ. ಶಾಸ್ತ್ರಿಗಳು ಮನೆ ಸೇರೋ ಹೊತ್ತಿಗೆ ಆವರಣದ ಬಾಗಿಲಲ್ಲಿ ಯಾರೋ ಕಾಮಲ್ ಕಂಬಳಿ ಹೊತ್ಕೊಂಡು ಕೂತ ಹಾಗೆ ಕಾಣಿಸುತ್ತೆ. ಸುತ್ತಲೂ ಕತ್ತಲೆ ಇರೋದ್ರಿಂದ ಆ ವ್ಯಕ್ತಿನ ಗುರುತಿಸೋದಕ್ಕೆ ಅವ್ರ ಕೈಲಿ ಸಾಧ್ಯ ಆಗೋದಿಲ್ಲ. ಯಾರಪ್ಪ, ಯಾರಲ್ಲಿ ಕೂತಿರೋದು ಅಂತ ಶಾಸ್ತ್ರಿಗಳು ತುಸು ಗಡಸುವಾಗಿ ಕೇಳ್ತಾರೆ. ಉತ್ತರ ಬರೋದಿಲ್ಲ. ಶಾಸ್ತ್ರಿಗಳು ಇನ್ನೂ ಹತ್ರ ಬಂದು ನೋಡ್ತಾರೆ. ಬೆಳೆದ ಗಡ್ಡ, ಮೀಸೆ, ಕಂಗೆಟ್ಟ ಕಣ್ಣುಗಳು, ಹರಕು ಕಂಬಳಿ ಇಷ್ಟು ಮಾತ್ರ ಅಸ್ಪಷ್ಟವಾಗಿ ಕತ್ಲೆಯಲ್ಲಿ ಕಾಣುತ್ತೆ. ಟಾರ್ಚ್ ತಗೊಂಬಂದು ನೋಡೋಣ ಅಂದ್ಬಿಟ್ಟು ಶಾಸ್ತ್ರಿಗಳು ಒಳಗಡೆ ನಡೀತಾರೆ. ಸೌಭಾಗ್ಯಮ್ಮಗೆ ಮಾತ್ರ ಆ ಕ್ಷಣದಲ್ಲಿ ಇದ್ದಕ್ಕಿದ್ದ ಹಾಗೆ ಭದ್ರಯ್ಯನ ನೆನಪಾಗತ್ತೆ. ಆದರೂ ಅದನ್ನು ತಮ್ಮ ಗಂಡನಿಗೆ ಹೇಳದೆ ಮೌನವಾಗಿ ಮನೆ ಒಳಗಡೆ ಹೆಜ್ಜೆ ಇಡ್ತಾರೆ. ಶಾಸ್ತ್ರಿಗಳು ಟಾರ್ಚ್ ಸಹಿತ ಹೊರಗಡೆ ಬಂದಾಗ ಆ ವ್ಯಕ್ತಿ ಅಲ್ಲೇ ಕೂತಿರ್ತಾನೆ. ಇವರು ಅವನ ಮುಖಕ್ಕೆ ಬೆಳಕು ಚೆಲ್ತಾರೆ. ತಕ್ಷಣ ಗುರುತು ಸಿಕ್ಕೋದಿಲ್ಲ. ಆ ವ್ಯಕ್ತಿ ಕೂಡ ಇವ್ರ ಕಡೆಗೆ ಒಂದು ದೀನ ನೋಟವನ್ನ ಬೀರ್ತಾನೆ. ಭದ್ರಯ್ಯ. ಶಾಸ್ತ್ರಿಗಳಿಗೆ ತಕ್ಷಣ ಅವನ ಗುರುತು ಹಿಡಿಯುತ್ತೆ. ಅರೆ, ಇದೇನಿದು ಹೀಗಾಗಿದ್ದಾನಲ್ಲ ಭದ್ರಯ್ಯ? ಶಕ್ತಿ ಉಪಾಸಕನಾಗಿದ್ದ ಭದ್ರಯ್ಯ ಹೇಗಿದ್ದ? ಬೆನ್ನಿನ ಮೇಲೆ ನೀಳವಾಗಿ ಬಿಟ್ಟ ಕೂದಲು ರಾಶಿ, ಕಿವಿಯಲ್ಲಿನ ಆ ದಪ್ಪ ಕಡುಕು, ಹಣೆಗೆ ಅಡ್ಡಕ್ಕೆ ಚೌಕಾಕಾರವಾಗಿ ಇಟ್ಟ ಕುಂಕುಮ, ಅಗಲವಾದ ಕಣ್ಣುಗಳು, ದಪ್ಪವಾದ ಮೂಗು, ಮೇಲ್ತುಟಿಯನ್ನು ಬಿಲ್ಲಿನ ಆಕಾರದಲ್ಲಿ ಸುತ್ತುವರೆದಿದ್ದ ದಟ್ಟವಾದ ಮೀಸೆ, ಪುಷ್ಟವಾದ ಸ್ಥೂಲಕಾಯ, ಕಬ್ಬಿಣದ ಕಂಬಗಳ ಹಾಗೆ ಇದ್ದಂತಹ ದೃಢವಾದ ಕಾಲುಗಳು, ನೋಡಿದವ್ರನ್ನ ಹೆದರಿಸೋ ಹಾಗಿದ್ದ. ಅನಂತರ ಅವನ ಬಲಭಂಗವಾದ ಆ ಸಮಯದಲ್ಲಿ ಬೋಳತಲೆ ಆಗಿತ್ತು, ಸೋತ ಕಣ್ಣುಗಳು, ಹನಿ ಮೂಡಿದ ಹಣೆ, ಅರೆ ತರಿದ ಮೀಸೆ, ಮುಖದ ಮೇಲೆಲ್ಲ ಬೊಬ್ಬೆಗಳು. ಆಗ ಅವನ ವಿಕಾರವಾದ ಮುಖವನ್ನು ನೋಡಿದವರು ಅಸಹ್ಯ ಪಡ್ತಿದ್ರು. ತಪ್ಪಿಗೆ ತಕ್ಕ ಶಿಕ್ಷೆಯನ್ನು ತನಗೆ ಅರಿವಿಲ್ಲದೆ ತಾನೇ ವಿಧಿಸಿಕೊಂಡಿದ್ದ ಈ ಭದ್ರಯ್ಯ. ಮೈ ಮನಸ್ಸುಗಳ ತುಂಬ ಗಣಪತಿಯನ್ನು ತುಂಬಿಕೊಂಡಿದ್ದ ಶಾಸ್ತ್ರಿಗಳು ಅದಕ್ಕೆಲ್ಲ ಕೇವಲ ನಿಮಿತ್ತವಾಗಿದ್ರು. ಆವತ್ತು ಅವನು ಹೊರಡುವಾಗ ಆ ಕೊನೆ ಗಳಿಗೆಯಲ್ಲಿ ಮುಯ್ಯಿ ತೀರಿಸ್ತಕ್ಕಂತಹ ಮುನ್ಸೂಚನೆ ಅವನ ಕಣ್ಣಲ್ಲಿ ಎದ್ದು ಕಾಣಿಸ್ತಿತ್ತು. ಎದುರಾಳಿಯ ಸೊಕ್ಕು ಮುರಿದೆ ಅಂತ ನಂಬಿಬಿಟ್ಟು ಅವನನ್ನ ಸಂಪೂರ್ಣವಾಗಿ ಶಾಸ್ತ್ರಿಗಳು ಮರೆತು ಬಿಟ್ಟಿದ್ರು, ಅಲಕ್ಷಿಸಿದ್ರು. ಸುಮಾರು ಎರಡೂವರೆ ವರ್ಷದ ಬಳಿಕ ಹಗಲು ಕನಸು ಕಂಡಿದ್ರು. ಆ ಬಗೆಹರಿಯದ ಕನಸಲ್ಲೇನೆ ಭದ್ರಯ್ಯ ಕಾಣಿಸ್ಕೊಂಡಿದ್ದ. ಕಳವಳಗೊಂಡಿದ್ದ ಶಾಸ್ತ್ರಿಗಳು ಆವತ್ತಿನ ಸಂಜೆ ಅವನ ಬಗ್ಗೆ ವಿಚಾರಿಸಿರ್ತಾರೆ. ಬೆಳೆದ ಗಡ್ಡ ಮೀಸೆ, ಬೂಜುಗಟ್ಟಿದ ತಲೆ, ಹುಟ್ಟಿರೋ ಹರಕು ಬಟ್ಟೆ ಹೊತ್ಕೊಂಡು ಅನ್ನ ನೀರು ಕಾಣದೆ ಸೊರಗಿ ಸೋತಿದ್ದ ಈ ಹುಚ್ಚ ಭದ್ರಯ್ಯ ಅವರ ಮನೋನಯಗಳ ನಯನಗಳ ಎದುರುಗಡೆಗೆ ಮೂಡಿ ಬಂದಿರ್ತಾನೆ. ಶಾಸ್ತ್ರಿಗಳು ಆವತ್ತು ನಿರ್ಮಿಸಿಕೊಂಡಿದ್ದ ಅವನ ಕಲ್ಪನಾ ಚಿತ್ರವನ್ನು ಯಾರಾದರೂ ಕಂಡಿದ್ರು ಕೂಡ ಅಯ್ಯೋ ಪಾಪ ಅಂತ ಮರುಕ ಸೂಚಿಸ್ಬೇಕು, ಆ ಥರ ಭದ್ರಯ್ಯ ಇರ್ತಾನೆ. ಆದರೆ ಇವತ್ತು ಪ್ರತ್ಯಕ್ಷವಾಗಿ ಅವನೇನೆ ಆವರಣದ ಗೋಡೆಗೆ ಒರಗ್ಕೊಂಡು ಕೂತಿದ್ದಾನೆ. ಗುರುತೇ ತಿಳಿಯದಷ್ಟು ಬದಲಾಯಿಸಿ ಹೋಗಿದ್ದಾನೆ. ಅವನನ್ನು ನೋಡ್ತಾ ನೋಡ್ತಾ ಶಾಸ್ತ್ರಿಗಳಿಗೂ ಕೂಡ ಕರುಳು ಚುಚ್ಚೋ ಹಂಗಾಗತ್ತೆ. ದೇವರು ಸೃಷ್ಟಿ ಮಾಡಿದ್ದ ಒಂದು ಜೀವದ ಬಾಳನ್ನ ನಾನು ಹಾಳು ಮಾಡದ್ನ ಅನ್ನೋ ಒಂದು ಬೇಗುದಿಯಿಂದ ಅವರ ಮನಸ್ಸು ಮಳಮಳ ಮರುಗತ್ತೆ. ಭಾರವಾದ ಹೆಜ್ಜೆಯನ್ನು ಇಟ್ಕೊಂಡು ಒಳಗೆ ಬಂದ ಶಾಸ್ತ್ರಿಗಳು ಸೌಭಾಗ್ಯಮ್ಮಂಗೂ ಕೂಡ ಆ ವಿಚಾರವನ್ನ ತಿಳಿಸ್ತಾರೆ. ಅವನನ್ನು ಮಾತಾಡ್ಸಿದ್ರ ಅಂತ ಕೇಳಿದಾಗ ಇಲ್ಲ ಅಂತಾರೆ. ಯಾಕೆ ಬಂದಿದ್ದಾನೋ ಇಲ್ಲಿಗೆ ಅಂತ ಹೇಳಿದಾಗ ಬಹುಶಃ ದಿಕ್ಕುಗೆಟ್ಟು ಬಂದಿರಬೇಕು ಅಂತ ಹೇಳಿಬಿಟ್ಟು ಸಭಾಪತಿಗಳು ಹೇಳ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.